ನಮಸ್ಕಾರ ಸ್ನೇಹಿತರೆ, ಮಣ್ಣೆಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈಗ ಏನು ನೋಡ್ತಾ ಇದ್ದೀರಾ ನೀವು, ಇದು ಇಲ್ಲಿಯ ಸ್ಥಳೀಯರು ಹೇಳುವ ಪ್ರಕಾರ ಇದು ಒಂದು ಸೂಳೆ ಗುಡಿ ಅಂತ ಹೇಳ್ತಾರೆ ಇಲ್ಲಿ. ಇದು ಕೂಡ ಸುಮಾರು ಸಾವಿರಾರು ವರ್ಷಗಳ ಹಳೆಯದಾದ ಒಂದು ದೇವಸ್ಥಾನ ಆಗಿದೆ. ಇದು ಕೂಡ ಶಿಥಿಲಾವಸ್ಥೆಯನ್ನು ಹೊಂದಿದ್ದು ಇನ್ನೇನು ಕೆಲವೇ ವರ್ಷಗಳಲ್ಲಿ ಬಿದ್ದು ಹೋಗುವ ಎಲ್ಲ ಮುನ್ಸೂಚನೆಗಳು ಕಾಣ್ತವೆ. ಇದನ್ನು ಉಳಿಸ್ಕೊಳ್ಬೇಕು ಅಂತ ಜನರಲ್ಲಿ ಮತ್ತು ಸರ್ಕಾರದಲ್ಲಿ ಕೇಳ್ಕೊಳ್ತೀನಿ. ನೋಡ್ತಾ ಇದ್ದೀರಾ ನೀವು, ಎಲ್ಲ ಹುಲ್ಲೆಲ್ಲ ಬೆಳ್ಕೊಂಡಿದೆ ಮೇಲೆಲ್ಲ, ಮತ್ತು ಇಲ್ಲಿ ಕೆಳಗಡೆ ಎಲ್ಲ ಕೂಡ ಹುಲ್ಲು ಬೆಳ್ಕೊಂಡು ಪೊದೆ ರೀತಿಯಾಗಿದೆ, ಬಳ್ಳಿಗಳು ಎಲ್ಲ ಹತ್ಕೊಂಡಿದ್ದಾವೆ. ದಯವಿಟ್ಟು ಇದರ ಕಡೆ ಸ್ವಲ್ಪ ಜನರು ಕೂಡ ಇದನ್ನು ನೋಡಿ ಅಚ್ಚುಕಟ್ಟು ಮಾಡಬೇಕು. ಸ್ವಲ್ಪ ಕ್ಲೀನಾಗಿ ಇಟ್ಕೊಂಡ್ರೆ ಯಾರಾದರೂ ಬಂದು ನೋಡೋರ್ಗೂ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇದ್ದೀರಾ ನೀವು, ಒಂದು ಕಲ್ಲಿನ ಕಂಬದ ಮೇಲೆ ಮತ್ತೊಂದು ಕಂಬವನ್ನು ಇಟ್ಟಿದ್ದಾರೆ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇದು ಸಪ್ತಮಾತೃಕೆಯರು ಅಂತ ಹೇಳ್ತಾರೆ. ಅಂದರೆ ಸಪ್ತಮಾತೃಕೆಯರು ಅಂದರೆ ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ ಮತ್ತು ಇಂದ್ರಾಣಿ, ವರಾಹಿ, ಚಾಮುಂಡಿ ಇವರನ್ನ ಸಪ್ತಮಾತೃಕೆಯರು ಎಂದು ಕರೆಯುತ್ತಾರೆ. ಇದು ಏನೇ ನೋಡ್ತಾ ಇದ್ದೀರಾ ನೀವು, ಇದು ಮೋಸ್ಟ್ಲಿ ಬ್ರಾಹ್ಮಿ ದೇವಿ ಅಂತ ಕರೆಯುತ್ತಾರೆ. ನೋಡ್ಬೋದು ಎಷ್ಟು ಹಳೆಯದಾದ ವಿಗ್ರಹಗಳು ಅಂತ. ಇದು ಕೂಡ ಗಂಗರಸರ ಕಾಲದಲ್ಲಿ ನಿರ್ಮಾಣವಾಗಿರ್ಬೋದು ಅಂತ ನನ್ನ ಅನಿಸಿಕೆ. ಹಾಗೆ ಈ ಈಗ ಏನು ನೋಡ್ತಾ ಇದ್ದೀರಾ ನೀವು, ಇದು ಒಂದು ಹಳೆಯ ದೇವಸ್ಥಾನ. ಇದು ಕೂಡ ಶಿಥಿಲಾವಸ್ಥೆಯನ್ನು ಹೊಂದಿದೆ, ಎಲ್ಲ ಕೂಡ ಬಿದ್ದೋಗಿದೆ, ಆಲ್ಮೋಸ್ಟ್ ಎಲ್ಲ ಬಿದ್ದೋಗಿದೆ. ನೋಡ್ಬೋದು ನೀವು, ಒಳಗಡೆ ತೋರಿಸ್ತೀನಿ ನೋಡಿ ಎಷ್ಟು ಶಿಥಿಲಾವಸ್ಥೆ ಹೊಂದಿದೆ ಅಂತ. ಇದು ಇದು ಗರ್ಭಗುಡಿ ಅಂತ ಅನಿಸುತ್ತೆ ನಂಗೆ ಮೋಸ್ಟ್ಲಿ. ನೋಡ್ತಾ ಇದ್ದೀರಾ ನೀವು, ಎಲ್ಲ ನೀರೆಲ್ಲ ಜಿನುಗಿದ್ದಾವೆ, ಎಲ್ಲ ಶಿಥಿಲಗೊಂಡು ಆಲ್ಮೋಸ್ಟ್ ಬಿದ್ದೋಗಿದೆ ಪೂರ್ತಿ.
ಇದು ಒಂದು ಹಳೆಯ ರಥ ಇದೆ, ನೋಡ್ಬೋದು ಎಷ್ಟು ಹಳೆಯ ರಥ ಅಂತ. ಒಂದು ಮರದ ರಥವನ್ನು ನಿಲ್ಲಿಸಿದ್ದಾರೆ ಇಲ್ಲಿ. ನೀವೀಗ ಏನು ನೋಡ್ತಾ ಇದ್ದೀರಾ, ಇದು ಗ್ರಾಮ ದೇವತೆ ಮಣ್ಣಮ್ಮ ತಾಯಿಯ ದೇವಸ್ಥಾನ. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಇದು ಹೊಸ ದೇವಸ್ಥಾನ. ಈ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಗಂಗರ ರಾಜಧಾನಿಯಾಗಿದ್ದಂಥ ಮಣ್ಣೆ ಅಥವಾ ಮಾನ್ಯಪುರ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟೇ. Okay, bye, thank you friend. Jai Hind, Jai Karnataka ಮಾತೆ.